ನೋಡಿ, ನಾವು ಈಗಾಗಲೇ ಅದನ್ನು ನಾವು ಅನ್ಕೊಂಡಿದ್ವಿ, ಏನಾದ್ರು ಒಂದು ನೆನಪಿನ ಕಾಣಿಕೆ ಕೊಡಬೇಕು, ಅವ್ರ ಅರವತ್ತನೇ ವರ್ಷದ ನೆನಪಿನ ಕಾಣಿಕೆಯನ್ನು ಕೊಡಬೇಕು ಅವರ ಹುಟ್ಟುಹಬ್ಬದಂದು ಅಂತ ನಾವು ತೀರ್ಮಾನ ಮಾಡಿದ್ವಿ. ಅದು ಅವತ್ತೇ ಚೌಟ್ರಿಯಲ್ಲಿ ಎರಡೂವರೆಗೆ ಮಧ್ಯಾಹ್ನ, ಅಂದರೆ ಎಲ್ಲ ಕ್ಷೇತ್ರದ ಜನಗಳು ಬಂದು ವಿಶ್ ಮಾಡಿದ್ಮೇಲೆ ಅವ್ರ ನಗರಾಧ್ಯಕ್ಷರು, ಹಂಗೆ ನಾವೇ ನಮ್ಮ ಕ್ಷೇತ್ರದವರೇ ಫಸ್ಟ್ ಹೋಗಿ ನಿಂತ್ಕೊಂಡ್ರೆ ಚೆನ್ನಾಗಿ ಕಾಣಲ್ಲ ಅಂತೇಳಿ ನಾವು ಕೊನೆಯಲ್ಲಿ ಒಂದು ನೆನಪಿನ ಕಾಣಿಕೆ ಕೊಟ್ಬಿಟ್ಟು ನಮ್ಮ ಕ್ಷೇತ್ರದ ಜನ ಎಲ್ಲ ಒಗ್ಗಟ್ಟಾಗಿ ನಿಂತ್ಕೊಂಡು ಫೋಟೋ ಸೆಷನ್ ಮಾಡಿ ನೆನಪಿನ ಕಾಣಿಕೆ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಆದರೆ ಕಾರಣಾಂತರದಿಂದ ಏನು ಮೆಕ್ಸಿಕೋದಲ್ಲಿ ನಾನು ಆಲ್ರೆಡಿ ಹೇಳಿದ್ದೀನಿ ನಿಮ್ಮ ಮಾಧ್ಯಮದ ಮುಖಾಂತರ, ಆ ಸಾವು ಗೀಡಾಗಿರೋದ್ರಿಂದ ಆ ಹುಟ್ಟುಹಬ್ಬನ ರದ್ದು ಮಾಡಿದರು. ರದ್ದು ಮಾಡಿರೋದ್ರಿಂದ ನಾವು ಅದನ್ನು ಬರ್ತಡೇನ ಕ್ಯಾನ್ಸಲ್ ಮಾಡಿದ್ವಿ. ಯಾವತ್ತಾರು ಒಂದು ಮನೆಗೆ ಹೋಗ್ಬಿಟ್ಟು ಅವ್ರಿಗೆ ಮಾತಾಡಿಸ್ಬಿಟ್ಟು ಕೊಟ್ಬಿಟ್ಟು ಬರೋಣ ಅಂತ ನಾವು ಅನ್ಕ ಅನ್ಕೊಂಡಿದ್ವಿ. ಆದರೆ ಪಾರ್ಟಿ ನಗರ ಕಚೇರಿಯಿಂದ ಒಂದು ಮಾಹಿತಿಯನ್ನು ಕೊಟ್ಟು ಭಾರತೀಯ ಜನತಾ ಪಾರ್ಟಿ ನಗರ ಕಚೇರಿಗೆ ನಾಗೇಂದ್ರಣ್ಣವ್ರು ಬರ್ತಾರೋ, ಅವ್ರು ಹುಟ್ಟುಹಬ್ಬನ ಮಾಡ್ತಾ ಇದ್ದೀವಿ ನಾವು ಅಂತೇಳಿ ಒಂದು ಮೆಸೇಜನ್ನು ಹರಿದಾಡ್ತು. ಆ ಸಂದರ್ಭದಲ್ಲಿ ನಾಗೇಂದ್ರಣ್ಣವರು ಪಾರ್ಟಿಗೆ ಕಚೇರಿಗೆ ಬಂದಂಥ ಸಂದರ್ಭದಲ್ಲಿ ಅವ್ರಿಗೆ ಶುಭಾಶಯನ ಕೋರುವಂಥದ್ರೆ ಸರಳವಾಗಿ ಅವ್ರಿಗೆ ಹುಟ್ಟುಹಬ್ಬನ ಶುಭ ಕೋರಿದ್ದಾರೆ. ಆದರೆ ನಾವು ಎಲ್ಲರಿಗೂ ಕೂಡ ಬರ್ತಡೇ ಇಲ್ಲ, ಅವ್ರ ಹುಟ್ಟುಹಬ್ಬನ ಆಚರಿಸ್ಕೊತಾ ಇಲ್ಲ ಅಂತ ಮಾಧ್ಯಮದ ಮುಖಾಂತರ ತಿಳಿಸಿ ನಾನು ಬಂದು ನಿನ್ನೆ ನಿಂತ್ಕೊಂಡ್ರೆ ತಪ್ಪು ಸಂದೇಶ ಹೋಗುತ್ತೆ ಅನ್ನೋ ಒಂದೇ ಕಾರಣದಿಂದ ನಾನು ನಿನ್ನೆ ಬಂದಿರಲಿಲ್ಲ. ಅದಕ್ಕೆ ಎಲ್ಲರಿಗೂ ಕೂಡ ಸಂದೇಶವನ್ನು ನಿನ್ನೆ ಕಳಿಸಿ, ಎಲ್ಲರಿಗೂ ಫೋನ್ ಮುಖಾಂತರ ತಿಳಿಸಿ, ಇಡೀ ನಮ್ಮ ಕ್ಷೇತ್ರದ ಕಾರ್ಯಕರ್ತರು, ಮುಖಂಡರುಗಳು, ಸಾರ್ವಜನಿಕರನ್ನ ಇವತ್ತು ಕರೆಸಿ ಭಾರತೀಯ ಜನತಾ ಪಾರ್ಟಿ ನಗರ ಕಚೇರಿ ನಗರ ಕಚೇರಿಯಲ್ಲಿ ಇವತ್ತು ಎಲ್ಲ ನಮ್ಮ ಕಾರ್ಯಕರ್ತರ ಸಮ್ಮುಖದಲ್ಲಿ ಆ ವಿಘ್ನ ವಿನಾಶಕ ಅವರಿಗೆ ಯಾವುದೇ ರೀತಿಯ ಇನ್ನು ಮುಂದೆ ಈ ಥರ ತೊಡಕುಗಳು ಬರದೇ ಇರಲಿ, ನಿರ್ವಿಘ್ನವಾಗಿ ಎಲ್ಲ ಕೆಲಸ ಕಾರ್ಯಗಳು ನಡೀಲಿ ಅಂತೇಳಿ ಆ ವಿಘ್ನೇಶ್ವರನವನ್ನು ನಾವು ಇವತ್ತು ಅವರಿಗೆ ನೆನಪಿನ ಅರವತ್ತನೇ ವರ್ಷದ ನೆನಪಿನ ಕಾಣಿಕೆಯನ್ನು ನಾವು ಅವರಿಗೆ ಇವತ್ತು ಕೊಟ್ಟಿದ್ದೀವಿ. ಮತ್ತು ಇನ್ನೊಂದು ವಿಶೇಷವಾಗಿ ಹೇಳಬೇಕು ಅಂತಂದರೆ, ಯಾರ್ಯಾರೋ ಎಲ್ಲೋ ನಿಂತ್ಕೊಂಡು ನಾಗೇಂದ್ರನವ್ರ ಬರ್ತಡೇನ ಅವಾಯ್ಡ್ ಮಾಡಿದ್ರಂತೆ, ತಡೆದ್ರಂತೆ, ಹೋಗ್ಬೇಡಿ ಅಂದ್ರಂತೆ ಅಂತ ಹೂವಾಪಾವಗಳನ್ನ ಯಾರು ಹಬ್ಬಿಸ್ತಾ ಇದ್ದಾರೆ, ಅದಕ್ಕೆ ನಾವು ತಲೆ ಕೆಡಿಸ್ಕೊಳ್ಳುವಂಥ ವ್ಯಕ್ತಿ ನಾನಲ್ಲ. ಅವ್ರು ಏನು ಮಾತಾಡಿದ್ರು ನಾನು ಕೇರ್ ಮಾಡಲ್ಲ. ನಾವು ನಮ್ಮ ನಗರಾಧ್ಯಕ್ಷರಿಗೆ ಏನೋ ಗೌರವ ಕೊಡಬೇಕು ಅದನ್ನು ಕೊಡ್ತಾ ಇದ್ದೀವಿ. ಅವರ ಗೌರವನ ಸಂಘಟನೆ ಮಾಡೋ ಮುಖಾಂತರ ನಾವು ಅವ್ರ ಗೌರವನ ಉಳಿಸ್ತಾ ಇದ್ದೀವಿ. ರಾಜ್ಯ ಮಟ್ಟದಲ್ಲಿ ಅವರ ಹೆಸರು ಒಂದು ಒಳ್ಳೆ ಮಟ್ಟಕ್ಕಿದೆ. ಅದಕ್ಕೆ ಕಾರಣ ನಮ್ಮ ಭಾರತೀಯ ಜನತಾ ಪಾರ್ಟಿ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರು, ಮುಖಂಡರುಗಳು ನಾವೆಲ್ಲ ಇದ್ದೀವಿ. ಇಂಥ ಮೀರ್ಸಾಧಿಕರುಗಳಿಗೆಲ್ಲ ನಾನು ತಲೆ ಕೆಡಿಸ್ಕೊಳ್ಳೋಂಥ ವ್ಯಕ್ತಿ ಅಲ್ಲ, ನಾನು ತಲೆ ಕೆಡಿಸ್ಕೊಳ್ಳೋದು ಇಲ್ಲ ಅಂತ ಹೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ಅವರಿಗೆ ಒಂದು ಕಿವಿ ಮಾತನ್ನು ಹೇಳ್ತಾ ಇದ್ದೀನಿ.